ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ ನೂತನ ಸದಸ್ಯರಾಗಿ ಆಯ್ಕೆಯಾದ ಹಿರಿಯ ಕಾಂಗ್ರೆಸ್ ನಾಯಕ ಎಚ್ ಎಫ್ ಜಕ್ಕಪ್ಪನವರ ಅವರನ್ನು ಹುಬ್ಬಳ್ಳಿಯ ಹೆಗ್ಗೇರಿಯ ಅವರ ನಿವಾಸದಲ್ಲಿಂದು ಆತ್ಮೀಯವಾಗಿ ಹುಬ್ಬಳ್ಳಿಯ ಜನತಾ ಬಜಾರಿನ ಬೀದಿ ವ್ಯಾಪಾರಸ್ಥರ ಸಂಘ ಹಾಗೂ ಕಾಂಗ್ರೆಸ್ಸಿನ ಪ್ರಮುಖರಾದಂಥ ಮಹೇಶ್ ಹಂಜಿ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಜನತಾ ಬಜಾರಿನ ಬೀದಿ ವ್ಯಾಪಾರಸ್ಥರ ಸಂಘದ ಪ್ರಮುಖರಾದ ಸೋಮಪ್ಪ ಹಂಜಗಿ, ಬಾಳೆಹಣ್ಣಿನ ವ್ಯಾಪಾರ ಸಂಘದ ಮಧು, ಸುರೇಶ್ ಹಾಗೂ ಇತರರು ಭಾಗವಹಿಸಿ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಎಚ್ ಎಫ್ ಜಕ್ಕಪ್ಪನವರವರನ್ನ ಈ ಕಾಂಗ್ರೆಸ್ಸಿನ ಪಕ್ಷದ ನಾಯಕರು ಗುರುತಿಸಿ ಅವರಿಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನಷ್ಟು ಅವರ ಕೈ ಬ ಕೈ ಬಲಪಡಿಸುವ ಶಕ್ತಿನ ಶಕ್ತಿನ ದೇವರು ಕೊಡಬೇಕು ಮತ್ತು ಅವರ ಜನಪರ ಕಾರ್ಯ ಮೆಚ್ಚಿ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರು ಕೊಟ್ಟಂಥ ಜವಾಬ್ದಾರಿ ನಮಗೆ ಸಂತಸ ತಂದಿದೆ ಎಂದರು. ಪೇಟ ತೊಡಿಸಿ ಹೂವಿನ ಹಾರ ಹಾಕಿ ಎಚ್ ಎಫ್ ಜಕ್ಕಪ್ಪನವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
Thank you sir, thank you.
ಬನ್ನಿ
ಬಾ ನೀನು ಈ ಕಡೆ ಬಾ.
ಇಲ್ಲಿ ಬರ್ತೀನಿ.
ಈ ಕಡೆ ಬನ್ನಿ, ನೀ ಈ ಕಡೆ ಬಾ.
ಇತ್ತು ಸಾಲಿ.
ಈ ಕಡೆ ಬಾ. ಈಗ ಮುಂದೆ ಬಾ.
Thank you. ಏನು ಲೀಡ್ರಪ್ಪ ನೀನು.
Yes.
Sir, ನಮ್ಮವ್ರು ಬಂದಿದ್ದು ನಂಗೆ ಭಾಳ ಹೆಮ್ಮೆ ಆಗೈತೆ ಸರ್ ಈಗ.
ಹೌದು.
ಓಕೆ.
ಜಕ್ಕಪ್ಪನವ್ರಿಗೆ.